ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು 10 ಜನಕ್ಕೆ ಬೋರ್ ಕೊರೆದು ಮೋಟರ್ನ ಕೊಡುವಂತ ಕೆಲಸ ಬಾಕಿ ಇತ್ತು. ಇವತ್ತು ಮೋಟರ್ಗಳನ್ನ ಕೊಟ್ಟಿದ್ದೀವಿ, ಪೈಪು ಅದೆಲ್ಲದು ಕೂಡ ಕೊಟ್ಟಿದ್ದೀವಿ. ಒಟ್ಟು 41,50,000 ರೂಪಾಯಿನಷ್ಟು ಸಲಕರಣೆಗಳನ್ನ ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು 10 ಜನಕ್ಕೆ ಕೊಡುವಂತ ಕೆಲಸವನ್ನ ಮಾಡಿದ್ವಿ. ನಾವು ಯಾವಾಗ ಯಾವಾಗ ಅದು ಮಂಜೂರಾತಿ ಬರ್ತದೆ, ಬಂದ ಬಂದ ಹಾಗೆ ಇದೇ ರೀತಿಯಾಗಿ ಎಕ್ವಿಪ್ಮೆಂಟ್ಸ್ ಅನ್ನ ನಾವು ಅವ್ರಿಗೆ ಕೊಡುವಂತ ಕೆಲಸವನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ವಿ. ಇದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಆಗಿರ್ತಕ್ಕಂಥದ್ದು ಇವತ್ತು ನಾವು ಕೊಟ್ಟಿದ್ದೇವೆ. ಬಹುಶಃ ಎಲ್ಲರಲ್ಲೂ ಕೂಡ ಒಂದು ಆಶಾಭಾವನೆ ಮೂಡ್ತಿದೆ. ನಾವು ಕೂಡ ಏನ್ ಬೇಕಾದ್ರೂ ಬೆಳಿಬೋದು, ಹತ್ತಿ ಬೆಳಿಬೋದು, ಕಡಲೆಕಾಯಿ ಬೆಳಿಬೋದು ಅಂತಕ್ಕಂಥ ಭಾವನೆಗಳಿದೆ. ಬಡವರೆಲ್ಲರೂ ಕೂಡ SC ಕಮ್ಯುನಿಟಿಗೆ ಸೇರಿರ್ತಕ್ಕಂಥ, ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥವರೆಲ್ಲರಿಗೂ ಕೂಡ ಒಂದು ಆಶಾಭಾವನೆ ಮೂಡಿಸ್ತಕ್ಕಂಥ ಒಂದು ಯೋಜನೆ ಇದಾಗಿದೆ. ಈ ಯೋಜನೆ ಯಶಸ್ವಿಯಾಗಲಿ, ಫಲಕಾರಿಯಾಗಲಿ, ಅವರಿಗೆ ಎಲ್ಲ ರೀತಿಯಾದಂಥ ಸುಖ ಶಾಂತಿಯನ್ನು ಸಿಗುವಂತಹ ವಾತಾವರಣ ಸೃಷ್ಟಿಯಾಗಲಿ.